ಅಪ್ಪಗಪ್ಪ ಒಂದು ಎಂತಾರು ಒಂದು ಸ್ವೀಟ್ ಮಾಡಿ ಕೊಡಿ.
ಸ್ವೀಟಾ?
ಹಾ.
ಸ್ವೀಟೆಲ್ಲ ಈಗ ಬೇಸಿಗೆಯಲ್ಲಿ ತಿಂಬಲಾಗ, ಸಕ್ಕರೆ ಹಾಕಿದೆಲ್ಲ ತಿಂಬಲಾಗ.
ಹಂಗಾರೆ ಬೇಸಿಗೆಲಿ ಅಪ್ಪಂಗೆ ಎಂತಾರು ಮಾಡಿ ಕೊಡಿ.
ಬೇಸಿಗೆ ಅಪ್ಪಂಗಿಪ್ಪ ಸ್ವೀಟ?
ಹಾ.
ಅಕ್ಕಂಬ, ಶಾಲೆ ಬಿಟ್ಟು ಬಂದಪ್ಪಗ ಸ್ವೀಟು ಕೊಡುವ ಆತ. ಮಗಂಗ ಒಂದು ಸ್ವೀಟ್ ಆಯ್ಕದ. ಅಮ್ಮಗ ಹೆಚ್ಚಿಗೆ ಅಸಲಿಲ್ಲದೆ ಕಡಮೆ ಒಂದು ಸ್ವೀಟ್ ಆವುತು. ಇದು ಒಳ್ಳೆ ಮೈಸೂರು ಬಾಳೆಹಣ್ಣು, ಮೈಸೂರು. ಈ ಕಡೆಲ್ಲ ದನಕ್ಕಾತು, ದಂಡು ನವಗಾತು. ಇದು ಲಾಯ್ಕ ಮೈಸೂರು ಬಾಳೆದಂಡು. ಇದೆಲ್ಲ ದನವಕ್ಕಾತು, ಇದು ನವಗಾತು. ಇದು ರೋಮದ ಟೈಪ್ ಲಾಯ್ಕ ಹಿಂಗೆ. ಕಬ್ಬಿನ ಹಾಲು ತೆಗೆದಾತು, ಲಾಯ್ಕ ಕೊದಿಯಲಿ. ಕೊದಿದಪ್ಪ ಇದರಲ್ಲಿ ಪಾಡೆ ಬತ್ತು. ಅದರ ಮೊದಲು ತೆಗೆದಿಕ್ಕಿ ಮತ್ತೆ ಬಾಳೆದಂಡಿನ ಕೊರೆದು ಇದಕ್ಕೆ ಹಾಕೋದು. ಮತ್ತೆ ರುಚಿಗೆ ಚೂರು ಉಪ್ಪುಡೆ, ಚೂರು ಏಲಕ್ಕಿ ಹೊಡಿದೆ. ಇದನ್ನು 3 ಗಂಟೆ ಹೊತ್ತು ಕೊದಿಯಕು ಲಾಯ್ಕಕ್ಕೆ, ಮಂದ ಆಯಕದು. ಇಷ್ಟಿಷ್ಟು ದಪ್ಪಕ್ಕೆ ಒಂದು 10-15 ತುಂಡು, ಅಥವಾ ನಿಮಗೆ ಎಷ್ಟು ಬೇಕು ಅಷ್ಟು ತುಂಡು ಮಾಡಿಟ್ರೆ ಆಯ್ತು. ತುಂಡು ಮಾಡಿ ಈ ಎರಡು ಗತಿ ಆ ಕಬ್ಬಿನಲ್ಲಿ ಕುದ್ದ ಪಾಡೆ ತೆಗೆದಾಯಿತು. ಅದಕ್ಕೆ ಹಾಕಿ ಮಂದಪ್ಪಷ್ಟೊತ್ತು ಬೇಯಿಸಿದ್ರೆ ಆಯ್ತು.
ಒಂದು ಚಿಟಿಕೆ ಉಪ್ಪುದೆ, ಒಂದು ರಜಾ ಏಲಕ್ಕಿ ಹೊಡಿದೆ ಸೇರಿಸಿತು ಪರಿಮಳಕ್ಕೆ. ಒಂದು ಇಷ್ಟು ದಪ್ಪಗೆ ಸಾಕಿದೆ. ಇದರಿಂದ ಮೆಲ್ಲಗೆ ಈ ಕಸವು ಇದೆ, ಅದು ಎಷ್ಟು ಕೆರಸಿ ತೆಗೆದರೂ ರಜಾ ಬರ್ತದೆ. ಇದರ ತೆಗೆದು ವೇಸ್ಟ್ ಮಾಡಿ, ಇದರ ತೆಗೆಯಕ್ಕೆ ಇದು ಬೇಡ ನಮಗೆ. ಈ ತುಂಡುಗಳೆಲ್ಲ ಇದಕ್ಕೆ ಹಾಕಿ ಹೊಂಟ್ರೆ ಆತಿದ. ಲಾಯ್ಕಕ್ಕೆ ಕುದಿದು ಕುದಿದು ಮಂದಾಗಲಿ. ಈಗ 2 ಲೀಟ್ರ್ ಹಾಕಿದ್ದು, ಅದೊಂದು ಅರ್ಧ ಲೀಟ್ರಿಗೆ ಇಳಿಯಕ್ಕೆ. ಈಗ ಅರ್ಧ ಲೀಟ್ರಿಗೆ ಒಳ್ಳೆ ಮಂದ ಇದೊಳ್ಳೆ ಸಿಹಿ ಒಳಕ್ಕೆ.
ಏಲಕ್ಕಿ, ಚೂರು ಕಲ್ಲುಪ್ಪು ರುಚಿಗೆ,
ಎರಡನ್ನು ಲಾಯಕ ಹೊಡಿ ಮಾಡಿ ಒಟ್ಟಿಗೆ. 2 ಲೀಟ್ರ್ ಮಡಗಿದ್ದರಲ್ಲಿ ಬತ್ತಿ ಬತ್ತಿ ಇಷ್ಟ ಆಯ್ತು. ಈಗ ಇದು ಹೊರ ಚೂರು ಹೊಪ್ಪುದೆ ಏಲಕ್ಕಿ ಹೊಡಿಯನ್ನು ಮಾಡಿ ಹಾಕಿ ಇದಕ್ಕೆ ಲಾಯಕ ತೊಳಸಿ ಕಿಚ್ಚು ಆಫ್ ಮಾಡಿ. ಅದು ಚೂರು ಹೊತ್ತಲ್ಲಿ ಚೂರು ಗಟ್ಟಿ ಆಗುದು, ಒಳ್ಳೆ ಮಂದ ರವೆ. ಅದರಲ್ಲಿ ಈ ಹೋಳು ಲಾಯಕ ಬೋದಿರಿ ಒಳ್ಳೆ ರುಚಿ ಆಗುತ್ತೆ. ಎಲ್ಲ ಬೇಕಾದ ಒಂದು ಇದಕ್ಕೆ ಪಾತ್ರಕ್ಕೆ ಹಾಕಿ ಬಿಡಿ. ದಿನಾಗಳು ಬೇಕಾದ್ರೆ ಮಾಡ್ಲಕ್ಕು, ಫ್ರಿಜ್ ಇದ್ದರೆ ಫ್ರಿಜ್ಜಲ್ಲಿ ಮಡಗಿ ಒಳ್ಳೆ ತಂಪಾಗಿ ಉಳಿತು. ಇದರಲ್ಲಿ ದೋಷ ಏನಿಲ್ಲ, ಎಷ್ಟು ತಿಂದರುದೆ ಹೇಳಿದರೆ ಶುಗರೆಲ್ಲ ಡೌನ್ ಆಗುತ್ತವಕ್ಕೆ ಇದಕ್ಕೆ ಒಂದು ತುಂಡುದೆ 2 ಚಮಚ ಈ ಹೆಸರನ್ನು ಕುಡಿದರೆ ಡೌನ್ ಆದ ಶುಗರೆಲ್ಲ ಅಮ್ಮಗಳು ಏರ್ತು. ಆರೋಗ್ಯಕ್ಕೆ ಹಾಳಾಗುತ್ತಂಗಿಪ್ಪದು ಎಂಥದಿಲ್ಲ ಇದರಲ್ಲಿ. ಎಂಥ ರುಚಿಗೊಂತಿದ್ದ ಒಳ್ಳೆ ಜೇನದಂಗಿದ. ಇದೊಂದು ತುಂಡುದೆ ಒಂದು ರಜಾ ಹೆಸರದೆ ಕೊಟ್ಟರೆ ಸಾಕು. ಇದ ಕೊಡೋದು ಹೇಗೆ ಹೇಳಿದರೆ ಇದ ಹೀಗೆ ಒಂದು ಅಥವಾ 2 ತುಂಡು ರಜಾ ಹೆಸರು, ಹೆಚ್ಚಿಗೆ ಹಾಕೋದು ಬೇಡ.
ಹೇಳಿದರೆ ಹಿಂಗಿತರ ತುಂಬ ಮಾಡಿ ಮಡಗಿದರೆ ಇದರ ಪಂತಗಟ್ಟಿ ತಿಂತವು. ಮತ್ತು ಹೊಟ್ಟೆ ಬೇನೆ ಹೇಳುಗು ಮಕ್ಕ. ಅದಕ್ಕೆ ರಜ ರಜವೇ ರುಚಿಗೆ ತಕ್ಕ ಮಾಡೋದು. ಬೇಕಾದಂಬ ಅಂದಿಂಗೆ ಅಂದಿಂಗೆ ಮಾಡ್ಲಕ್ಕನ್ನೇ. 2 ಗಂಟೆ ಹೊತ್ತು ಕೊದಿಸೆಟ್ಟಿದ. ಇಷ್ಟು ಕೊಟ್ಟರೆ ಧಾರಾಳ ಸಾಕು. ಅದರ ಬೇಕಾದ್ರೆ ಹಾಗೆ ತಿಂತವು, ಇಲ್ಲಾಂದರೆ ಹೀಗೆ ತುಂಡು ಮಾಡಿ ತಿಂತವು. ಗುಲಾಬ್ ಜಾಮೂನಿನಾಗೆ ಹೀಗೆ ತುಂಡು ಮಾಡಿ ರಜ ರಜವೇ ತಿಂತವು ಲಾಯ್ಕಕ್ಕೆ. ಇದು ಹಿಂಗೆ ತುಂಡು ತುಂಡು ಮಾಡಿತ್ತು ತಿಂದತ್ತದರ ಲಾಯ್ಕಕ್ಕೆ. ಹೇಳಿದ್ರೆ ಸಕ್ಕರೆ ತಿಂಬದು ಬಿಳಿ ವಿಷಡ, ಸಕ್ಕರೆ ತಿಂಬಲಾಗಡ. ಅಂತೂ ಬೇಸಗೆಲಿ ಬಿಸಿಲಿನ ತಾಪ ಜೋರಿದ್ದೊಳಿ ಆದರೆ ಹವೆಗೆ ನಮ್ಮ ಶರೀರಕ್ಕೆ ಸಕ್ಕರೆಯ ಜೀರ್ಣ ಮಾಡ್ತ ಶಕ್ತಿ ತೀರೇ ಇರ್ತಿಲ್ಲ. ಎಲ್ಲ ಕಡೆಯಲ್ಲಿಯೂ ಆರೋಗ್ಯಕ್ಕೆ ಈಗ ತೊಂದರೆ ಇದ್ದು. ಹೇಳಿದರೆ ಬೆಸಿಯ ಜಾಸ್ತಿ ಆದ ಕೂಡಲೇ ಸಿಹಿ ಆದಷ್ಟು ಕಡಿಮೆ ತಿಂಬೋದು ಒಳ್ಳೆಯದು. ಅಂಬಗೆ ಈ ಬೆಲ್ಲದ ಪಾಕ ನಾವೇ ಮಾಡಿದ್ದು ಕಬ್ಬಿನ ಹಾಲಿನದ್ದು ತಿಂದರೆ ದೋಷ ಏನಿಲ್ಲ, ಬೇಗನೆ ಹೋಗುತ್ತದು. ಇದು ಜೀರ್ಣ ಆಯ್ತು, ಶರೀರ ಜೀರ್ಣ ಮಾಡಿ ಹೇಳುತ್ತು. ಮಕ್ಕಳು ಯಾರು ಮನೇಲಿ ಹಠ ಮಾಡಿದರೆ ಎಂತಾರು ಸಿಹಿ ತಿಂಡಿ ಬೇಕೋಳಿ ಆದರೆ ಇದು ಒಳ್ಳೆ ನಮ್ಮನೆ ಸಿಹಿ ತಿಂಡಿ. ಫ್ರಿಜ್ಜಿಲಿ ಮಡಿಯರೆ ತಂಪು ಮಾಡಿ ಭಾರಿ ರುಚಿ ಆಯ್ತು ಎಂಬಲ್ಲ. ಎನ್ನತ್ತಾರೆ ಫ್ರಿಜ್ಜಿಲ್ಲ, ನಾನು ಫ್ರಿಜ್ಜಿಲಿ ಮಡಗಲಿಲ್ಲ. ಇಂದು ಮುಗಿದರೆ ನಾಳೆಂಗರಟನೆ ಮಾಡೋದು ಬೇಕೋಳಿ ಆದರೆ. ಬಾಳೆದಂಡು ಇದ್ದು ಕಬ್ಬುದೇ ಇದ್ದು, ಕಬ್ಬಿನಾಲು ಮಾಡಿತ್ತು, ಬಾಳೆದಂಡು ಕಡದತ್ತು ಬೇಯಿಸಿತ್ತು. ಒಂದು 2 ಗಂಟೆ ಹೊತ್ತು ಬೇಕಾದದ್ದು. ದೊಡ್ಡ ಕಿಚ್ಚಿಲಿ ಮಾಡಿದರೆ 1 ಗಂಟೆ ಲೆಕ್ಕು. ಒಂದರಿ ಮಾಡಿ ನೋಡ್ಲಕ್ಕು ನೋಡಿ, ವಾರಿ ರುಚಿ. ಈ ಹೋಳು ಮುಗಿದರೆ ಹೆಸರಿನ ದೋಸೆಗೆ ಅದ್ದಿ ತಿಂದತ್ತು ಲಾಯ್ಕಕ್ಕೆ ಹಾಳಪ್ಪರಿಲ್ಲ ಕಾಮ ಆಗದು. ಹರೇ ರಾಮ.